ಪಾರ್ಟಿಯ ವಕ್ತಾರೆ ಇವತ್ತು ಒಂದು ಗಂಭೀರ ವಿಷಯವನ್ನು ಕುರಿತು ತಮ್ಮ ಹತ್ರ ಮಾತನಾಡಬೇಕು, ತಮ್ಮ ಮೂಲಕ ರಾಜ್ಯದ ಜನಕ್ಕೆ ಮಹತ್ವಪೂರ್ಣವಾದಂಥ ಒಂದು ಸಂದೇಶವನ್ನು ತಲುಪಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇರುವಂಥದ್ದು. ನಿಮ್ಮೆಲ್ರಿಗೂ ಗೊತ್ತಿದೆ, ಮೂರ್ನಾಲ್ಕು ದಿನಗಳ ಹಿಂದೆ ಪೆಹಲ್ಗಾಮ್ನಲ್ಲಿ ಇಸ್ಲಾಮಿ ಭಯೋತ್ಪಾದಕರು ಹಿಂದೂ ಪುರುಷರನ್ನ ಐಡೆಂಟಿಫೈ ಮಾಡಿ ಅವರ ಹೆಂಡತಿ ಮಕ್ಕಳ ಎದುರುಗಡೆನೆ ಕೋಲ್ಡ್ ಬ್ಲಡ್ನಲ್ಲಿ ಪಾಯಿಂಟ್ ಬ್ಲ್ಯಾಂಕ್ ರೇಂಜ್ನಲ್ಲಿ ಅವರನ್ನು ಶೂಟ್ ಮಾಡಿ ಕೊಂದಿದ್ದಾರೆ. ಈ ಭಯೋತ್ಪಾದಕರು ಟಾರ್ಗೆಟ್ ಮಾಡಿರುವಂಥದ್ದು ಬಹಳ ಕ್ಲಿಯರ್ ಆಗಿದೆ. ಅವರು ಕೊಂದಿರುವಂಥದ್ದು ಯಾರೋ ಪ್ರವಾಸಿಗರನ್ನಲ್ಲ, ರ್ಯಾಂಡಮ್ ಆಗಿ ಟೂರಿಸ್ಟ್ಗಳನ್ನು ಕೊಂದಿರೋದಲ್ಲ, ಅಲ್ಲಿ ಬಂದಂಥ ಎಲ್ಲರನ್ನೂ ಕೂಡ ಕೊಂದಿರೋದಲ್ಲ. ಅವರು ಕೊಂದಿರುವಂಥದ್ದು ಅಲ್ಲಿದ್ದಂಥ ಪ್ರವಾಸಿಗರಲ್ಲಿ ಹಿಂದೂಗಳು ಯಾರು ಅನ್ನೋದನ್ನ ಟಾರ್ಗೆಟ್ ಮಾಡಿ ಅವರು ಹಿಂದೂ ಅನ್ನೋ ಕಾರಣಕ್ಕೆ ಮಾತ್ರ ಅವರನ್ನು ಕೊಂದಿರುವಂಥದ್ದು. ರಾಜ್ಯದಲ್ಲಿ ಮತ್ತೆ ದೇಶದ ಕೆಲವು ಕಡೆ ಈ ಅನ್ಯಾಯಕ್ಕೆ ಒಳಗಾಗಿ ಕುಟುಂಬದವರನ್ನ ಕಳ್ಕೊಂಡು ಕಣ್ಣೀರಿಡ್ತಾ ಮಾಧ್ಯಮದವರ ಎದುರುಗಡೆ ಸತ್ಯ ಅವರ ಕುಟುಂಬದವರು ಬಿಚ್ಚಿಟ್ರೂ ಕೂಡ ಈ ಸತ್ಯವನ್ನ ಒಪ್ಕೊಳ್ಳದಲೇ ಇರುವಂಥ ಒಂದು ವರ್ಗ ಈ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಇವತ್ತೂ ಕೂಡ ಇದೆ. ಬೇಸರದ ಸಂಗತಿ, ಅಸಹ್ಯ ಸಂಗತಿ ಅಂತಂದ್ರೆ ಅಸಾದುದ್ದೀನ್ ಓವೈಸಿ ಒಪ್ಪಿದ್ದಾರೆ, ಟೆರರಿಸ್ಟ್ಗಳು ಹಿಂದೂಗಳನ್ನ ಧರ್ಮದ ಆಧಾರದ ಮೇಲೆ ಧರ್ಮ ಚೆಕ್ ಮಾಡಿ, ಮಜಬ್ ಚೆಕ್ ಮಾಡಿ ಅವರನ್ನ ಕೊಂದ್ರು, ಅದು ಸರಿಯಲ್ಲ ಅಂತ ಅಸಾದುದ್ದೀನ್ ಓವೈಸಿ ಒಪ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಒಪ್ಪಕ್ ತಯಾರಿಲ್ಲ. ಇನ್ನು ಎಂಥ ದೈನೇಸಿ ದರಿದ್ರ ಸ್ಥಿತಿಗೆ ಕಾಂಗ್ರೆಸ್ ಪಾರ್ಟಿ ಇವತ್ತು ಈ ದೇಶದಲ್ಲಿ ಇಳಿದಿದೆ ಅನ್ನೋದು ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ. ಈ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡಿರುವಂಥದ್ದು ಭಾರತ ಸರ್ಕಾರವನ್ನಷ್ಟೇ ಅಲ್ಲ, ಸಂಪೂರ್ಣ ಹಿಂದೂ ಸಮಾಜವನ್ನ. Therefore the response has to be by the Indian society, Hindu society as well. It is not just an attack on the Indian state, it is also an attack on the Hindu society. ಇವತ್ತು ರಾಜ್ಯ ಸರ್ಕಾರ ಈ ಭಯೋತ್ಪಾದಕ ದಾಳಿಯಲ್ಲಿ ಯಾರು ಮೃತಪಟ್ಟರು ಅವ್ರ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿಯ ಕಾಂಪನ್ಸೇಷನ್ ಅನ್ನು ಘೋಷಣೆ ಮಾಡಿದ್ದಾರೆ. ನನಗೆ ಮುಖ್ಯಮಂತ್ರಿಗಳಿಗೆ ಯಾರು ಸಲಹೆ ಕೊಡ್ತಾ ಇರೋರು ಅಥವಾ ಮುಖ್ಯಮಂತ್ರಿಗಳು ವಾಸ್ತವಿಕತೆಯ ಮತ್ತು ಮಾನವೀಯತೆಯ ಎಲ್ಲ ಕನೆಕ್ಷನ್ಗಳನ್ನು ಕಳ್ಕೊಂಡ್ಬಿಟ್ಟಿದಾರಾ ಅಂತ ಪ್ರಶ್ನೆ ನನಗೆ ಬರ್ತಾ ಇದೆ. ಮಂಜುನಾಥ್ ಅವರ ಮನೆಯಲ್ಲಿ ಪಿ ಯು ಸಿಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಮಾರ್ಕ್ಸ್ ತಗೊಂಡಿರುವಂಥ ಒಬ್ಬ ಹುಡುಗ ಅವ್ರ ಮನೇಲಿ ಇನ್ನೂ ಇದ್ದಾನೆ. ಕನಿಷ್ಠ ಅಂತಂದ್ರೂ ಎಂಟತ್ತು ವರ್ಷದ ಎಜುಕೇಶನ್ ಅವನಿಗೆ ಬಾಕಿ ಇದೆ. ಆ ಮಗು ಶಿಕ್ಷಣವನ್ನ ನಾಳೆ ಬೆಳಗ್ಗೆಯಿಂದ ಒಂಟಿಯಾಗಿ ಒಬ್ಬಂಟಿಯಾಗಿ ಆ ತಾಯಿ ಜವಾಬ್ದಾರಿ ಇದೆ. ನಾವು ನಾಲ್ಕು ದಿವಸ ಅದ್ರ ಬಗ್ಗೆ ಮಾತನಾಡ್ತೀವಿ, ನೀವು ಮೀಡಿಯಾದವರು ನಾಲ್ಕು ದಿವಸ ಅದಕ್ಕೆ ಸಪೋರ್ಟ್ ಕೊಡ್ತೀರಿ, ನಾವೆಲ್ಲರೂ ಟಿ ವಿಲಿ ಕೂತ್ಕೊಂಡು ನೋಡ್ತಾ ಪಶ್ಚಾತ್ತಾಪ ಮಾಡ್ತೀವಿ. ಐದನೇ ದಿವಸ ಯಾರು ಅವ್ರ ಕುಟುಂಬದ ಬಗ್ಗೆ ಯೋಚನೆ ಮಾಡೋರು? ಇಲ್ಲಿ ಬೆಂಗಳೂರಿನಲ್ಲಿ ಭರತ್ ಭೂಷಣ್ ಅವರ ಮನೆಯಲ್ಲಿ ಮೂರು ವರ್ಷದ ಮಗು ಇದೆ. ಅವ್ರ ತಾಯಿ ಸಿಂಗಲ್ ಮದರ್ ಆಗಿ, ಸಿಂಗಲ್ ಪೇರೆಂಟ್ ಆಗಿ ಕನಿಷ್ಠ ಇಪ್ಪತ್ತೈದು ವರ್ಷ ಆ ಮಗು ಶಿಕ್ಷಣ ಅವ್ರ ಜವಾಬ್ದಾರಿ ಮೇಲೆ ಬಿದ್ದಿದೆ. ಮಾನವೀಯತೆಯ ಒಂದು ಸ್ವಲ್ಪನಾದ್ರೂ ಹುಲ್ ಕಡ್ಡಿಯಷ್ಟಾದ್ರೂ ಈ ಸರ್ಕಾರಕ್ಕೆ ಉಳಿದಿದ್ದಿದ್ರೆ ಕನಿಷ್ಠ ಒಂದು ಕೋಟಿ ರೂಪಾಯಿ ಆದ್ರೂ ಈ ಎರಡು ಕುಟುಂಬಕ್ಕೆ ಕೊಟ್ಟಿರೋರು. ಆ ದುಡ್ಡನ್ನ ಬ್ಯಾಂಕ್ ಅಕೌಂಟಲ್ಲಿ ಇಟ್ಟಿದ್ದಿದ್ರೆ, ಎಫ್ ಡಿ ಅಲ್ಲಿ ಇಟ್ಟಿದ್ದಿದ್ರೆ ಅದರ ಇಂಟ್ರೆಸ್ಟ್ ಇಂದನಾದ್ರೂ ಅವರ ಕುಟುಂಬ, ಮನೆಯ ಶಿಕ್ಷಣ ನಡೆಯುತ್ತೆ ಅನ್ನೋದಕ್ಕೆ. ಪಕ್ಕದ ರಾಜ್ಯದಲ್ಲಿ ಆನೆ ಕಾಲ್ ತುಳಿತಕ್ಕೆ ಒಳಗಾಗಿ ತೀರ್ಕೊಳ್ಳುವಂಥವರಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಹದಿನೈದು ಲಕ್ಷ ರೂಪಾಯಿ ಕೊಡ್ತಾರೆ. ಆದರೆ ನಮ್ಮದೇ ರಾಜ್ಯದಲ್ಲಿ ಭೀಭತ್ಸವಾಗಿ, ಭೀಕರವಾಗಿ ಟೆರರಿಸ್ಟ್ ಅಟ್ಯಾಕ್ನಲ್ಲಿ ತೀರ್ಕೊಂಡಂತ ಇಬ್ಬರೇ ಇಬ್ರು ಕುಟುಂಬದವರಿಗೆ ಅದಕ್ಕಿಂತ ಜಾಸ್ತಿ ಅಲ್ಲ, ಅವ್ರಿಗೆ ಕೊಟ್ಟಷ್ಟಾದ್ರೂ ಕೊಡುವಂತ ಯೋಗ್ಯತೆ ಈ ಸರ್ಕಾರಕ್ಕಿಲ್ವಲ್ಲ. ಮುಸ್ಲಿಮರ ಓಟಿಗೆ ತಮ್ಮನ್ನು ತಾವು ಮಾರ್ಕೊಂಡಿರುವಂತ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರದಿಂದ ನಾವು ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೂ ಸಮಾಜದ ಜವಾಬ್ದಾರಿ ಇದೆ ಈ ಕುಟುಂಬಗಳನ್ನ ನೋಡ್ಕೊಳ್ಳುವಂಥದ್ದು, ಕುಟುಂಬಕ್ಕೆ ಕೊಡಬೇಕಾದಂತಹ ಶಕ್ತಿಯನ್ನು ಕೊಡುವಂಥದ್ದು. ನಿನ್ನೆ ಅಲ್ಲ ಮೊನ್ನೆ ಬೆಂಗಳೂರು ದಕ್ಷಿಣದಲ್ಲಿ ನಾವೊಂದು ಪಂಜಿನ ಮೆರವಣಿಗೆಯನ್ನ ಈ ಕೃತ್ಯವನ್ನು ಖಂಡಿಸಿ ಮಾಡಿದ್ವಿ. ಆ ಸಭೆ ಅಂತ್ಯ ಆಗುವಂಥ ಸಂದರ್ಭದಲ್ಲಿ ನಾನು ಅಲ್ಲಿದ್ದಂಥ ನೆರವೇರ್ ಅಲ್ಲಿ ನೆರೆದಿದ್ದಂಥ ಸಮಸ್ತ ಹಿಂದೂ ಸಮಾಜದ ಬಂಧುಗಳು ಯಾರಿದ್ರು ಅವ್ರಿಗೆ ನಾನು ಮನವಿ ಮಾಡಿದ್ದೆ. ರಾಜ್ಯ ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದಕ್ಕಿಂತ ಒಂದು ರೂಪಾಯಿ ಆದರೂ ಪರಿಹಾರ ಜಾಸ್ತಿ ನಾವು ನಮ್ಮ ಕ್ಷೇತ್ರದಿಂದ ಕೊಡಬೇಕು. ಇದರಿಂದ ಸರ್ಕಾರಕ್ಕೂ ಒಂದು ಮೆಸೇಜ್ ಹೋಗಬೇಕು, ಹಿಂದೂ ಸಮಾಜಕ್ಕೂ ಎಲ್ಲ ಕಡೆ ಮೆಸೇಜ್ ಹೋಗಬೇಕು ಅಂತ ನಾನು ಮನವಿ ಮಾಡಿದ ಐದು ನಿಮಿಷದಲ್ಲೇನೆ ಅಲ್ಲಿ ನೆರೆದಿದ್ದಂಥ ಜನ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಈಗಾಗಲೇ ಅಲ್ಲೇ ಕೊಟ್ಟಿದ್ದಾರೆ. ನಾಳೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ದಕ್ಷಿಣ ಮತ್ತು ಭಾರತೀಯ ಜನತಾ ಯುವ ಮೋರ್ಚಾ ಕರ್ನಾಟಕ ವತಿಯಿಂದ ಭರತ್ ಭೂಷಣ್ ಅವರ ಮನೆಗೆ ಹತ್ತು ಲಕ್ಷದ ಒಂದು ರೂಪಾಯಿ, ಮಂಜುನಾಥ್ ಅವರ ಮನೆಗೆ ಹತ್ತು ಲಕ್ಷದ ಒಂದು ರೂಪಾಯಿಯನ್ನ ನಾಳೆ ನಾಡಿದ್ರಲ್ಲಿ ನಾವು ಅವ್ರ ಇಡೀ ಕುಟುಂಬಕ್ಕೆ ಸ್ವಲ್ಪ ತಲುಪಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಕೊಟ್ಟಿರೋದಕ್ಕಿಂತ ಒಂದು ರೂಪಾಯಿ ಸಾಮಾನ್ಯ ಹಿಂದೂ ಸಮಾಜ ಅದು ಒಂದೇ ಒಂದು ಕ್ಷೇತ್ರದಿಂದ ಕೊಟ್ಟಿದೆ. ನಿಮ್ಮ ಯೋಗ್ಯತೆ ಇಷ್ಟು ಅನ್ನೋದನ್ನ ಮುಖ್ಯಮಂತ್ರಿಯ ನೇತೃತ್ವದ ಈ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ. ಎರಡನೇದು, ಈ ಇಬ್ರು ಕುಟುಂಬದ ಮೇಲೆ ಮಾಡಿದಂಥ ದಾಳಿ ಅವರ ಜಾತಿ ಕೇಳಿ ಮಾಡಲಿಲ್ಲ, ಅವರ ಭಾಷೆ ಕೇಳಿ ಮಾಡಲಿಲ್ಲ, ಅವರ ಸ್ಥಾನ ಅಂತಸ್ತು ಕೇಳಿ ಮಾಡಲಿಲ್ಲ, ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಕೊಂದ್ರು. ಇದು ಇಡೀ ಹಿಂದೂ ಸಮಾಜದ ಜವಾಬ್ದಾರಿ. ಇವತ್ತು ನಾವು ಆ ಸಮಾಜ, ಆ ಕುಟುಂಬ ಜೊತೆ ನಿಂತ್ಕೊಳ್ಬೇಕಾಗಿರೋದು. ಆ ಕುಟುಂಬಕ್ಕಿರುವಂಥ ಎರಡು ಪ್ರಮುಖವಾದಂಥ ಖರ್ಚು ಇನ್ನು ಮುಂದಿನ ದಿನಗಳಲ್ಲಿ ಅಂತಂದ್ರೆ ಅವ್ರ ಎರಡೂ ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣ. ನಾನು ನಮ್ಮ ಕ್ಷೇತ್ರದಲ್ಲಿರುವಂಥ ಆರ್ ವಿ ಯೂನಿವರ್ಸಿಟಿಯಲ್ಲಿ ಇವತ್ತು ಮನವಿ ಮಾಡಿದ್ದೇನೆ. ಅವರು ನನ್ನ ಮನವಿಗೆ ಸ್ಪಂದಿಸಿ ಇವತ್ತು ಅವರ ಟ್ರಸ್ಟ್ನ ವತಿಯಿಂದ ಪಲ್ಲವಿ ಮಂಜುನಾಥ್ ಅವರಿಗೆ ಒಂದು ಪತ್ರವನ್ನು ಕೂಡ ಇವತ್ತು ಬರೆದಿದ್ದಾರೆ. ಅವರ ಮಗನಾದಂಥ ಅಭಿಜಯನಿಗೆ ಅವನು ಬಿ ಕಾಮ್ ಓದಬೇಕು ಅಂತ ಏರ್ಪ್ಲೇನಲ್ಲಿ ನನ್ನ ಜೊತೆ ಬರಬೇಕಾದಾಗ ತಿಳಿಸಿದ್ದ. ಅವನು ಬಿ ಕಾಮ್ ಮತ್ತು ಮಾಸ್ಟರ್ಸನ್ನ ಆರ್ ವಿ ಯೂನಿವರ್ಸಿಟಿಯಲ್ಲಿ ಓದಿದ್ರೆ ಅವನ ಶಿಕ್ಷಣ, ಉನ್ನತ ಶಿಕ್ಷಣ ಕಂಪ್ಲೀಟ್ ಆಗೋವರೆಗೂ ಕೂಡ ಬೆಂಗಳೂರಿನ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ ಅವರು ಅವನ ಕಂಪ್ಲೀಟ್ ಎಜುಕೇಷನ್ನ ಖರ್ಚನ್ನ, ಜವಾಬ್ದಾರಿಯನ್ನು ಅವರು ತಗೊಳ್ತಾರೆ ಅನ್ನೋದನ್ನ ಅವರು ಈಗಾಗಲೇ ಅವರ ಪತ್ರಿಕೆಯಲ್ಲಿ ಬರೆದು ಕೊಟ್ಟಿದ್ದಾರೆ. ಇದನ್ನು ಕೂಡ ಅವರ ತಾಯಿಗೆ ನಾನು ತಲುಪಿಸ್ತಾ ಇದ್ದೀನಿ. ಅವರು ಇಲ್ಲಿ ಬಂದು ಓದಲಿಕ್ಕೆ ಅವರಿಗೆ ಅವಕಾಶ ಇದೆ. R V is one of the best universities in the country. ನಮ್ಮ ಅವರ ಪೂರ್ತಿ ಶಿಕ್ಷಣದ ಜವಾಬ್ದಾರಿಯನ್ನು ಆರ್ ವಿ ಟ್ರಸ್ಟ್ನವರು ತಗೊಳ್ತಾರೆ. ಹಾಗೇನೆ ಭರತ್ ಭೂಷಣ್ ಅವರ ಮಗು ಈಗ ಅವನು ಮೂರನೇ ಮೂರು ಮೂರು ವರ್ಷ ಅವನಿಗೆ, ಇನ್ನು ಒಂದು ವರ್ಷ ಎರಡು ವರ್ಷ ಕಳೀತು ಅಂತಂದ್ರೆ ಒಂದನೇ ಕ್ಲಾಸ್ನಿಂದ ಅವನಿಗೆ ಶಿಕ್ಷಣವನ್ನು ಕೊಡಬೇಕಾಗತ್ತೆ. ಆ ತಾಯಿ ಸಿಂಗಲ್ ಪೇರೆಂಟ್ ಆಗಿ ಇನ್ನೊಂದು ಇಪ್ಪತ್ತೈದು ವರ್ಷ ಆ ಮಗುದ ಶಿಕ್ಷಣದ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ. ನಮ್ಮ ಕ್ಷೇತ್ರದಲ್ಲಿರುವಂಥ ಟ್ರಾನ್ಸೆಂಡ್ ಅನ್ನುವಂಥ ಒಂದು ಸಿ ಬಿ ಎಸ್ ಸಿ ಸ್ಕೂಲ್ನವರಿಗೆ ನಾನು ಮನವಿ ಮಾಡಿದ್ದೆ. ಅವರು ಕೂಡ ಇವತ್ತು ಪತ್ರವನ್ನು ಬರೆದಿದ್ದಾರೆ. ಸುಜಾತ ಭರತ್ ಭೂಷಣ್ ಅವರು ಮತ್ತಿಕೆರೆಯಲ್ಲಿರುವಂಥವರಿಗೆ ಅವರಿಗೆ ಪತ್ರವನ್ನು ಬರೆದು ಒಂದನೇ ಕ್ಲಾಸ್ನಿಂದ ಹನ್ನೆರಡನೇ ಕ್ಲಾಸ್ನವರೆಗೆ ಸಿ ಬಿ ಎಸ್ ಸಿ ಶಿಕ್ಷಣವನ್ನು ಹನ್ನೆರಡು ವರ್ಷದವರೆಗೆ ಸಂಪೂರ್ಣವಾಗಿ ಆ ಮಗುವಿನ ಶಿಕ್ಷಣದ ಜವಾಬ್ದಾರಿಯನ್ನು ನಾವು ತಗೊಳ್ತೀವಿ ಅಂತ ಹೇಳಿ ಟ್ರಾನ್ಸೆಂಡ್ ಶಾಲೆಯವರು ಕೂಡ ಇವತ್ತು ಪತ್ರವನ್ನು ಬರೆದಿದ್ದಾರೆ. ಅವರು ಕುಟುಂಬದವರು ಆ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನು ಓದಿಸ್ಬೇಕು ಅಂತಂದ್ರೆ ಅವರಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ಈ ಶಿಕ್ಷಣ ಸಂಸ್ಥೆಯವರು ಅವರಿಗೆ ಕೊಡೋರಿದ್ದಾರೆ. ಟ್ರಾನ್ಸೆಂಡ್ ಅನ್ನುವಂಥ ಶಾಲೆ ಇದು ಕನಕಪುರ ರಸ್ತೆಯಲ್ಲಿರುವಂಥ ಶಾಲೆ. ಇದು C B S C school, ಬಹಳ ಫೇಮಸ್ ಆಗಿರುವಂಥ ಒಂದು ಸ್ಕೂಲು. ಟಾಪ್ ಕ್ವಾಲಿಟಿ ಎಜುಕೇಷನನ್ನು ಭರತ್ ಭೂಷಣ್ ಅವರ ಮಗುಗೆ ಈ ಶಾಲೆಯವರು ನಾವು ಕೊಡ್ತೀವಿ ಎನ್ನುವಂಥ ಕಮಿಟ್ಮೆಂಟನ್ನು ಕೊಟ್ಟಿದ್ದಾರೆ. ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ರಾಜ್ಯದಲ್ಲಿರುವಂಥ ದೇವಸ್ಥಾನಗಳು, ಹಿಂದೂ ಮಠಮಾನ್ಯಗಳು, ಹಿಂದೂ ದಾನಿಗಳು, ಹಿಂದೂ ಸಮಾಜದಲ್ಲಿರುವಂಥ ಬಿಸ್ನೆಸ್ ಮ್ಯಾನ್ಗಳು, ನಿಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ತೇನೆ. ಸಮಾಜವಾಗಿ ನಾವಿವತ್ತು ಎದ್ದೇಳಲಿಲ್ಲ ಅಂತಂದರೆ, ನಾವು ನಮ್ಮ ಜವಾಬ್ದಾರಿನ ಇವತ್ತು ನಾವು ತೋರಿಸ್ಲಿಲ್ಲ ಅಂತಂದರೆ, ನಾಳೆ ನಮ್ಮ ನಮ್ಮ ನಾವು ಸಮಸ್ಯೆಯಲ್ಲಿದ್ದಾಗ, ಸಮಾಜ ಸಮಸ್ಯೆಯಲ್ಲಿದ್ದಾಗ ಯಾರೂ ಕೂಡ ಮುಂದೆ ಬರೋದಿಲ್ಲ. As a society it is our responsibility. ಇದನ್ನು ನಾವೆಲ್ಲರೂ ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಸಹಾಯ ಮಾಡಲಿಕ್ಕೆ ಮುಂದೆ ಬಂದಿರುವಂಥ ಟ್ರಾನ್ಸೆಂಡ್ ಸಂಸ್ಥೆಯವರು ಮತ್ತು ಆರ್ ವಿ ಶಿಕ್ಷಣ ಟ್ರಸ್ಟ್ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಮುಂದಿನ ಹನ್ನೊಂದು ವರ್ಷದವರೆಗೆ ಈ ಎರಡೂ ಕುಟುಂಬಗಳ ತಾಯಿ ಮತ್ತು ಮಗರ ಮಕ್ಕಳ ಆರೋಗ್ಯವನ್ನು ಸಂಪೂರ್ಣವಾಗಿ ಅದಕ್ಕೆ ಬೇಕಾಗುವಂಥ ಟೆಸ್ಟ್ಗಳು, ಕನ್ಸಲ್ಟೆನ್ಸಿಗಳು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಖರ್ಚುಗಳನ್ನು ಬೆಂಗಳೂರಿನ ಮಹಾವೀರ್ ಜೈನ್ ಆಸ್ಪತ್ರೆಯವರು ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಅವರು ಕೂಡ ಪತ್ರವನ್ನು ಬರೆದು ಅವರು ಕೂಡ ಕಮಿಟ್ ಮಾಡಿದ್ದಾರೆ. ಈ ಎರಡೂ ಕುಟುಂಬಗಳ ಆರೋಗ್ಯ ಮತ್ತು ಶಿಕ್ಷಣ ಈ ಎರಡನ್ನೂ ಕೂಡ ಈ ಸಂಸ್ಥೆಗಳು ಅವರ ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ ಮುಂದೆ ಬಂದಿದ್ದಾವೆ. ನಾನು ಆ ಮೂರೂ ಸಂಸ್ಥೆಗಳಿಗೆ ಅಭಿನಂದನೆ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಬೆಂಗಳೂರು ದಕ್ಷಿಣದಲ್ಲಿ ಒಂದೇ ಒಂದು ಕಾರ್ಯಕ್ರಮದಲ್ಲಿ ನೆರೆದಿದ್ದಂಥ ಒಂದು ಎರಡು ಸಾವಿರ ಜನ ಹತ್ತು ನಿಮಿಷದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿನ ದಾನ ಮಾಡಿದ್ದಾರೆ. ಈ ಸರ್ಕಾರಕ್ಕಿಂತ ಸಾಮಾನ್ಯ ಜನ, ಕೂಲಿ ನಾಲಿ ಮಾಡ್ಕೊಂಡಿರುವಂಥ ಜನ, ಬೆಂಗಳೂರು ದಕ್ಷಿಣದ ಜನ ಈ ಕುಟುಂಬದ ಜೊತೆಗೆ ನಾವಿದ್ದೇವೆ ಅಂತ ಈ ಸರ್ಕಾರಕ್ಕಿಂತ ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಈಗಲಾದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪನಾದರೂ ಸಂವೇದನೆ ಉಳಿದಿದ್ರೆ, ಸ್ವಲ್ಪನಾದರೂ ನಿಮ್ಮ ಸರ್ಕಾರಕ್ಕೆ ಮಾನವೀಯತೆ ಅನ್ನೋದು ಉಳಿದಿದ್ರೆ, ಸ್ವಲ್ಪನಾದರೂ ನಿಮಗೆ ಈ ಎರಡೂ ಹೆಣ್ಣು ಮಕ್ಕಳ ಕಣ್ಣೀರಿಗೆ ಬೆಲೆ ತೆತ್ತಬೇಕು, ಅದಕ್ಕೊಂದು ಗೌರವ ಕೊಡಬೇಕು ಅಂತ ನಿಮಗೆ ಅನ್ಸಿದ್ರೆ, ಈಗಲಾದರೂ ಕೂಡ ಈ ಎರಡೂ ಕುಟುಂಬಕ್ಕೆ ಸೂಕ್ತವಾಗಿರುವಂಥ ನ್ಯಾಯ ಕೊಡುವಂಥ ಕೆಲಸ ಮಾಡಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ. ನಮಸ್ಕಾರ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.